ಹದಿನೈದನೇ ಲೇಖನ ಮೂರ್ತಿ ಮಂದಿರಗಳಿಲ್ಲದ ಧರ್ಮ. ಶ್ರೀಯುತ ರಂಜಾನ್ ದರ್ಗಾ ಅವರು ಬರೀಲಿಕ್ಕೆ ಶುರು ಮಾಡ್ತಾರ. ಜಮೀನುದಾರರ, ದೊಡ್ಡ ವ್ಯಾಪಾರಿಗಳ, ಭಾರೀ ಶ್ರೀಮಂತರ, ನಗರ ಪ್ರಮುಖರ ಮತ್ತು ಪ್ರಧಾನ ಅರ್ಚಕರು ಮೊದಲಾದ ಧಾರ್ಮಿಕ ಮುಖಂಡರ ಹಿಡಿತದೊಳಗಿದ್ದಂಥ ಮಂದಿರಗಳು ಶೋಷಣೆಯ ಕೇಂದ್ರಗಳಾಗಿದ್ದವು. ಆಳುವ ದೊರೆಗಳಿಗೆ ಕೂಡ ಈ ಗುಂಪನ್ನ ಸಂಪ್ರೀತಗೊಳಿಸೋದು ಅನಿವಾರ್ಯ ಆಗಿತ್ತು. ಪ್ರಖ್ಯಾತ ದೇವಸ್ಥಾನಗಳು ಧನ, ಕನಕ, ವಜ್ರ, ವೈಡೂರ್ಯ ಮುಂತಾದ ಅಪರಿಮಿತ ಸಂಪತ್ತಿನಿಂದ, ದೇವದಾಸಿಯರಿಂದ, ಬಿಟ್ಟಿ ಆಳುಗಳಿಂದ ಮತ್ತು ಸುಖಲೋಲುಪ ಧನಾಢ್ಯರಿಂದ ತುಂಬಿದ್ವು. ನರಬಲಿ, ಪ್ರಾಣಿ ಬಲಿ, ಪಕ್ಷಿ ಬಲಿ ಮುಂತಾದ ಬಲಿಗಳ ಮೂಲಕ ಭಯವೇ ಧರ್ಮದ ಮೂಲ ಅನ್ನುವಂಥ ಭಾವ ಮೂಡಿಸ್ತಾ ಕಾಯಕ ಜೀವಿಗಳ ಶೋಷಣೆಯನ್ನ ನಿರಂತರವಾಗಿ ಮಾಡಲಾಗ್ತಿತ್ತು. ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಮಂದಿರ ಸಂಸ್ಕೃತಿಯನ್ನ ನಿರಾಕರಿಸಿ ದೇಹವೇ ದೇವಾಲಯ ಅಂತೇಳಿ ಸಾರಿದ್ರು. ದೇಹದೊಳಗಿನ ದೇವರ ಕುರುಹಾದಂಥ ಇಷ್ಟಲಿಂಗ ಪೂಜೆಯ ವಿಧಾನವನ್ನ ಕಾಯಕ ಜೀವಿಗಳಿಗೆ ಹೇಳ್ಕೊಡುವುದರ ಮೂಲಕ ಮಂದಿರಗಳಿಂದ ಆಗುವಂಥ ಶೋಷಣೆಯಿಂದ ತಪ್ಪಿಸಿದ್ರು. ಆತ್ಮಗೌರವದೊಂದಿಗೆ ಸಮಾನತೆಯ ಪ್ರಜ್ಞೆ ಮೂಡಿಸಿದ್ರು. ಹಿಂಗ ಬಸವ ಧರ್ಮ ವಿಶ್ವದೊಳಗ ಮಂದಿರಗಳಿಲ್ಲದ ಏಕೈಕ ಧರ್ಮ ಆಗ್ಯದ. ಶೋಷಣೆ ವಿವಿಧ ರೀತಿಯೊಳಗೆ ನಡೀತಿತ್ತು. ಶೂದ್ರರನ್ನ ಬಿಟ್ಟಿ ಆಳುಗಳಾಗಿ ದುಡಿಸ್ಕೊಳ್ಳಾಗ್ತಿತ್ತು. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಕೂಡ ರೈತಾಪಿ ಜನರು ತೆರಿಗೆ ಕಟ್ಟಬೇಕಾಗಿತ್ತು. ದೇವಸ್ಥಾನದೊಳಗ ಅನ್ನ ಸಂತರ್ಪಣೆಗಾಗಿ ದವಸ ಧಾನ್ಯಗಳನ್ನ ರೈತರು ಕೊಡಬೇಕಿತ್ತು. ಗಾಣಿಗರು ಎಣ್ಣೆ ಪೂರೈಸಬೇಕಿತ್ತು. ಜನಸಾಮಾನ್ಯರು ಇಂಥ ಕಠಿಣ ಪರಿಸ್ಥಿತಿಯಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಈ ಕಷ್ಟ ಜೀವಿಗಳು ದೇವಾಲಯಗಳಿಂದ ಮುಕ್ತಿ ಪಡಿಲಿಕ್ಕೆ ಬಯಸ್ತಿದ್ರು. ಇಂಥ ವಿಷಮ ಪರಿಸ್ಥಿತಿಯೊಳಗ ಕಾಯಕ ಜೀವಿಗಳ ಚಳುವಳಿಗೆ ಬಸವಣ್ಣನವರು ಮೂಲ ಕಾರಣಕರ್ತರಾದರು. ದೇವಾಲಯ ನಿರಾಕರಣೆ ಅವರ ಕ್ರಾಂತಿಕಾರಿ ಕಾರ್ಯಕ್ರಮಗಳೊಳಗೆ ಒಂದಾಗಿತ್ತು. ದೇಹವೇ ದೇವಾಲಯ ಆಗಿರುವಾಗ ಇನ್ನೊಂದು ದೇವಾಲಯದ ಅವಶ್ಯಕತೆ ಇಲ್ಲ ಅನ್ನೋದು ಅವರ ವಾದ ಆಗಿತ್ತು. ದೇಹದೊಳಗಿನ ದೇವರ ಸಂಕೇತವಾದ ಇಷ್ಟಲಿಂಗ ಕಾಯಕ ಜೀವಿಗಳ ಕೊರಳೊಳಗ ಶೋಭಿಸತೊಡಗಿತು. ಇಷ್ಟಲಿಂಗಕ್ಕೆ ಯಾವುದೇ ತೆರನಾದ ಖರ್ಚು ಮಾಡಬೇಕಿಲ್ಲ. ಅರ್ಥಶಾಸ್ತ್ರಜ್ಞರು ಆಗಿದ್ದ ಬಸವಣ್ಣನವರು ಕಾಯಕ ಜೀವಿಗಳಿಗೆ ಖರ್ಚಿಲ್ಲದ ದೇವರನ್ನ ಕೊಟ್ಟರು. ಇಷ್ಟಲಿಂಗ ಪೂಜೆಗೆ ಹೋಮ ಹವನಗಳಿಲ್ಲ, ತೆಂಗು ಲಿಂಬೆ ಬೂದು ಗುಂಬಳಗಳಿಲ್ಲ, ಬೆಳ್ಳಿ ಬಂಗಾರದ ಅವಶ್ಯಕತೆ ಇಲ್ಲ, ಪ್ರಭಾವಳಿ ಇಲ್ಲ, ಬೆಳ್ಳಿ ಪಾದುಕೆಗಳು ಮತ್ತು ಬಂಗಾರದ ಕಿರೀಟಗಳಿಲ್ಲ. ಹಿಂಗ ಇಷ್ಟಲಿಂಗ ಜಗತ್ತಿನೊಳಗ ಖರ್ಚಿಲ್ಲದ ದೇವರಾತು. ದುಡಿಯುವ ಜನರು ಸಾಲ ಮಾಡಿ ದೇವರ ಹರಕೆ ಹೊರೋದು ತಪ್ಪಿತು. ಅವರ ಆರ್ಥಿಕ ಪರಿಸ್ಥಿತಿಯೊಳಗ ಭಾರಿ ಸುಧಾರಣೆ ಆತು. ಯಾಕಂದ್ರ ಅವರ ಬದುಕಿನ ಬಹುಪಾಲು ಗಳಿಕೆ ಮೂಢನಂಬಿಕೆಗಳಿಂದ ಕೂಡಿದ ದೇವರ ಕಾರ್ಯಗಳಿಗೇ ಮೀಸಲಾಗ್ತಿತ್ತು. ಆತ್ಮತೃಪ್ತಿಗಾಗಿ ಇಷ್ಟಲಿಂಗ, ಸ್ವಾವಲಂಬನೆಗಾಗಿ ಕಾಯಕ ಅನ್ನುವಂಥ ವಿಚಾರಕ್ಕ ಎಲ್ಲೆಡೆ ಬೆಂಬಲ ಸಿಕ್ತು. ದೇವಾಲಯಗಳ ಮೂಲಕ ಐಷಾರಾಮಿ ಜೀವನ ಸಾಗಿಸ್ತಾ ಇದ್ದ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇದರಿಂದ ಭಾರಿ ಪೆಟ್ಟು ಬಿತ್ತು.